ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ, ನಮ್ಮ ಕರ್ನಾಟಕದ ಹಾಗೂ ನಮ್ಮ ದೇಶದ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ನಾವು ಹಬ್ಬಗಳನ್ನು ಮಾಡೋ ಹಾಗಿಲ್ಲ, ಅದೆಲ್ಲರಿಗೂ ಗೊತ್ತು. ಬಟ್ ಸಿಂಪಲ್ ಆಗಿ ಮನೇಲಿ ಪೂಜೆಗಳನ್ನು ಮಾಡ್ಕೊಂಡಿದ್ದೀವಿ. ಸಂಪ್ರದಾಯದ ಪ್ರಕಾರ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಆ ರೀತಿ ಪೂಜೆ ಮಾಡ್ಕೊಂಡಿದ್ದೀವಿ. ಹೊರಗಡೆಯಿಂದ ನನ್ನ ಹಸ್ಬೆಂಡ್ ರೊಟ್ಟಿ ತಂದಿದ್ರು, ಚಟ್ನಿ ಪುಡಿ ಎಲ್ಲ ತಂದಿದ್ರು, ಆ್ಯಂಡ್ ಎಳ್ಳಿನ ಉಂಡೆ ತಂದಿದ್ರು, ಆಶಿಗೆ ತುಂಬ ಇಷ್ಟ ಅಂತ. ಆ್ಯಂಡ್ then ಕಬ್ಬು ತಂದಿದ್ರು. ನನ್ನ ಸ್ಟೂಡೆಂಟ್ ಒಬ್ಬರು ಕಡಲೆ ಗಿಡ, ಕಡಲೆ ಬುಡ್ಡು ಅಂತಂತಾರೆ, ಕಡಲೆ ಗಿಡ ತಂದಿದ್ರು. So nice of them. And ಈ ರೀತಿ ತಂದು ಕೊಟ್ಟಿದ್ರು ನನ್ನ ಹಸ್ಬೆಂಡ್. ವಿವಿಧ ರೀತಿಯ ಚಟ್ನಿ ಪುಡಿಗಳು ಆ್ಯಂಡ್ ಎಳ್ಳಿನ ಉಂಡೆ, ಕರ್ಜಿಕಾಯಿ ಅದೆಲ್ಲ ತಂದಿದ್ರು. ಯಾಕಂದರೆ ಮನೇಲಿ ಈ ವರ್ಷ ಮಾಡೋ ಹಾಗಿಲ್ಲ ಅಂತ. ಸೊ ಅದು ನಾವು ಜಸ್ಟ್ ಲೈಟಾಗಿ ತಿಂದ್ಕೊಂಡ್ವಿ. ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪ ಮಾತ್ರ ತಂದಿದ್ರು. ಏನೂ ಮಾಡೋಕ್ಕಾಗಲ್ಲ. ಸೊ ಮನೇಲಿ ಆಚರಣೆ ಇಲ್ದಾಗ ಹುಡುಗಂಗೋಸ್ಕರ, ಅಂದರೆ ಸಣ್ಣ ಮಕ್ಕಳು, ನನ್ನ ಮಗ ಚಿಕ್ಕವನಲ್ವ, ಅವನಿಗೋಸ್ಕರ ಅದು ನಾವು ಸಿಂಪಲಾಗಿ ಮಾಡ್ಕೊಳ್ಳೇಬೇಕಾಗುತ್ತೆ. ಬಟ್ ಎಲ್ಲ ನಡೀತಿತ್ತು. ಇದಕ್ಕಿದ್ದಂತೆ ಒಂದು ಬ್ಯಾಡ್ ನ್ಯೂಸ್ ಕೇಳಬೇಕಾಗಿ ಬಂತು. ನನ್ನ ತಂಗಿಗೆ ತುಂಬ ಹುಷಾರಿಲ್ಲ. ಸ್ವಲ್ಪ ಏನೋ ಕೋಲ್ಡ್, ಕಾಫ್, ಹೈ ಫೀವರ್, ಗಂಟ್ಲು ನೋವು ಆಗ್ಬಿಟ್ಟಿದೆ. ಸೊ ತುಂಬಾ ಪ್ಯಾನಿಕ್ ಆಗಿಬಿಟ್ವಿ ಎಲ್ಲರೂ. ಯಾಕಂದರೆ ಅವಳು ಚಿಕ್ಕೋಳು, ಲಾಸ್ಟ್ ಮಗಳು ನಮ್ಮ ತಂದೆ ತಾಯಿಗೆ, ಚಿಕ್ಕ ತಂಗಿ. ತುಂಬಾ ಪ್ಯಾನಿಕ್ ಆಗಿಬಿಟ್ವಿ. ಅವರು, that means ಅವಳು ನಮ್ಮ ಎಲ್ಲರಿಗೂ ಮಗಳ ರೀತಿ. ನಾವೆಲ್ಲ ದೊಡ್ಡವರು, ಅವಳು ಚಿಕ್ಕವಳು, ಮಗಳ ರೀತಿ. ತುಂಬಾ ಪ್ಯಾನಿಕ್ ಆಗಿಬಿಟ್ವಿ. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಚೆನ್ನಾಗಿರೋ ಹುಡುಗಿಗೆ ಎಕ್ದಮ್ ಈ ರೀತಿ ಹೈ ಫೀವರು, ಜೊತೆ ಗಂಟ್ಲು ನೋವು, ತುಂಬಾ ತುಂಬ ಪ್ಯಾನಿಕ್ ಆಗಿಬಿಟ್ವಿ ಎಲ್ಲರೂ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ, ಪ್ರತಿಯೊಬ್ಬರು. ಹಾಸ್ಪಿಟಲ್ ಕರ್ಕೊಂಡು ಹೋದಾಗ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದಾಗ ಇದು ವೈರಲ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ. ಥ್ರೋಟ್ ಇನ್ಫೆಕ್ಷನ್ ಆಗಿ ಅದು ವೈರಲ್ ಇನ್ಫೆಕ್ಷನ್ ಆಗಿದೆ, ಬ್ಲಡ್ಡಿಗೆಲ್ಲ ಸೇರ್ಕೊಂಡ್ಬಿಟ್ಟಿದೆ, ಅಡ್ಮಿಟ್ ಮಾಡಲೇಬೇಕು ಅಂತ ಬಂತು. ಸೊ ಸರಿ, ಸೆಕೆಂಡ್ ಒಪಿನಿಯನ್ ತಗೊಳ್ಳೋಣ ಅಂತ ಚಿತ್ರದುರ್ಗದ ಪ್ರತಿಷ್ಠಿತ ಹಾಸ್ಪಿಟಲ್ ಕರ್ನಾಟಕ ENT specialist ಹತ್ರ ಹೋಗಿ ಸೆಕೆಂಡ್ ಒಪಿನಿಯನ್ ತೊಗೊಂಡ್ವಿ. ಅಲ್ಲೂ ಕೂಡ ಅದೇ ರಿಪೋರ್ಟ್ ಬಂತು. ಅಡ್ಮಿಟ್ ಮಾಡುವಂಥ ನೆಸೆಸಿಟಿ ಇಲ್ಲ. Day and, that means morning and evening ಬಂದು ನೀವು ವಾಟ್ಸ್ that, ಕೆನ್ಯೂಲ ಹಾಕಿದ್ದಾರೆ, ನೀವು ಆ್ಯಂಟಿಬಯೋಟಿಕ್ಸ್ ತೊಗೋಬೇಕು ಅಂತ ಹೇಳಿದ್ದಾರೆ. Let's hope for good. ಅವಳಿಗೇನೂ ಆಗಬಾರ್ದು, ಸರಿ ಹೋಗುತ್ತೆ, ಒಂದು 3 ಡೇಸ್ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿದ್ದಾರೆ ಡಾಕ್ಟರ್. ಅವ್ರು ಪಾಸಿಟಿವ್ ಆಗಿ ನಮಗೆ ಆತ್ಮಸ್ಥೈರ್ಯ ಕೊಟ್ಟಿದ್ದಾರೆ, ಏನೂ ಆಗಲ್ಲ ಅಂತ. ಈಗ ಇದೆಲ್ಲ ಕಾಮನ್ನು ಈ ಒಂದು ವೆದರಲ್ಲಿ ಅಂತ ಹೇಳಿದ್ದಾರೆ. ಸೊ ನೀವೆಲ್ಲ ಅವಳ ವ್ಲಾಗಲ್ಲಿ ನೋಡಿರ್ಬೋದು, ಗೋವಾಕ್ಕೆಲ್ಲ ಹೋಗಿದ್ಲು ಅವಳು ಪಾಪ. ಆ ಗೋವಾದಲ್ಲಿ ಸ್ವಲ್ಪ ವಾತಾವರಣ, ನೀರು, ಫಿಶ್ ಊಟ ಎಲ್ಲ ಮಾಡಿ ಸ್ವಲ್ಪ ಏನೋ ಅವಳಿಗೆ ಇನ್ಫೆಕ್ಷನ್ ಆಗಿದೆ. ಫಿಶ್ ಊಟ ಅವಳಿಗೆ ಆಗಿ ಬಂದಿಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಏರು, ವಾತಾವರಣ, ಅಟ್ಮಾಸ್ಫಿಯರು, ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿ ಆ ರೀತಿ ಆಗಿದೆ. ಅವಳ ವ್ಲಾಗಲ್ಲಿ ನೀವು ನೋಡ್ಬೋದು, ಇಷ್ಟು ಪಾಪ ಇಷ್ಟೆಲ್ಲ ಎಂಜಾಯ್ ಮಾಡಿದ್ದಾಳೆ. ಈ ರೀತಿ ಆಗ್ಬಿಟ್ಟಿದೆ. ಸೊ ಸಂಕ್ರಾಂತಿ ಹಬ್ಬದಲ್ಲಿ ಸಂಕಷ್ಟ ಅನ್ನೋ ರೀತಿ ಆಗ್ಬಿಟ್ಟಿದೆ ನಮಗೆ.
ಈಗ ನಾವು ಹೊರಟಿರೋದು ಮತ್ತೆ ಅವಳಿಗೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರಬೇಕು ಅಂತ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಈ ರೀತಿ ನಮ್ಮ ಮನೇಲಿ ಆಗ್ಬಿಟ್ಟಿದೆ. ಅವಳು ಬಂದ್ಲು ಅಂತ ಅನ್ಸುತ್ತೆ. ಹಾಂ ಆಶು, open the door ಬಾಬಾ. ಅವಳು ಬಂದ್ಲು, ಅಕ್ಕ ಅಂತಿದ್ದಾಳೆ. Let's hope for good. ಬಾಯ್ಲಿ ಬಾ ನಿಮಿಷ, ಬಾಯ್ಲಿ ನಿಮಿಷ. हाय बोल थोड़ा चाहिए थे गैप ಲೈವ್ ನಮ್ಮೆ, एक ಮಿನಿಟ್ ಲೈವ್ ನಮ್ಮೆ. ಸುಮ್ಮನೆ ಹಾಯ್ ಅನ್ನು.
ಹಾಯ್.
ಎಷ್ಟು ಹೆಂಗಾಗ್ಬಿಟ್ಟಿದ್ದಾಳೆ. ತುಂಬ ಹುಷಾರಿಲ್ಲ ಅವಳಿಗೆ. ಸರಿ ಹೋಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಪ್ಲೀಸ್ ನನ್ನ ತಂಗಿಗೆ ಆದಷ್ಟು ಬೇಗ ಹುಷಾರಾಗಲಿ ಅಂತ ದೇವ್ರಲ್ಲಿ ಬೇಡ್ಕೊಳ್ಳಿ. ಈ ರೀತಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಹುಷಾರಾಗಿರಿ, ಆದಷ್ಟು ಬಿಸಿ ಬಿಸಿ ನೀರನ್ನೇ ಕುಡೀರಿ. ಇದ್ರ ಬಗ್ಗೆ ಮತ್ತೆ ಆದಷ್ಟು ಬೇಗ ಒಂದು ವಿಡಿಯೋ ಮಾಡ್ತೀನಿ. All take care.